ನಮಸ್ಕಾರ ಕ್ರಿಕೆಟ್ ಪ್ರೇಮಿಗಳೇ, ಇಂದಿನ ವಿಡಿಯೋದಲ್ಲಿ ನಾವು ಮಾತನಾಡೋದು ನ ಅತಿ ಪಾಪ್ಯುಲರ್ ತಂಡ Royal Challengers Bengaluru ಅಂದರೆ ನಮ್ಮ RCB ಬಗ್ಗೆ. ಎಷ್ಟು ವರ್ಷ IPL ಆಡಿದರೂ ಟ್ರೋಫಿ ಸಿಗಲಿಲ್ಲ, ಆದರೆ ಫ್ಯಾನ್ಸ್ಗಳ ಪ್ರೀತಿ ಎಂದಿಗೂ ಕಡಿಮೆಯಾಗಿಲ್ಲ. ಹಾಗಾದ್ರೆ ಈ RCB ಕಥೆ ಏನು, ಅದರ ಪ್ರಯಾಣ ಹೇಗಿತ್ತು ನೋಡೋಣ. ಎರಡು ಸಾವಿರದ ಎಂಟರಲ್ಲಿ IPL ಶುರುವಾದಾಗ ಆರ್ಸಿಬಿಯನ್ನು ಯುನೈಟೆಡ್ ಸ್ಪಿರಿಟ್ಸ್ ಕಂಪನಿ ಖರೀದಿಸಿತು. ಮೊದಲ ಕ್ಯಾಪ್ಟನ್ ಆಗಿದ್ದವರು ರಾಹುಲ್ ದ್ರಾವಿಡ್. ತಂಡದ ಹೆಸರು ಬೆಂಗಳೂರು ಆಧಾರಿತವಾಗಿದ್ದು, ಜನ್ಮದಿಂದಲೇ ಕ್ರಿಕೆಟ್ ನಗರ. ಆದರೆ ಮೊದಲ ಎರಡು ಸೀಸನ್ಗಳಲ್ಲಿ ರತ್ನ ಪ್ರದರ್ಶನ ಸಾಮಾನ್ಯವಾಗಿತ್ತು. ಎರಡು ಸಾವಿರದ ಒಂಬತ್ತರಲ್ಲಿ ಮಾತ್ರ ತಂಡ ಫೈನಲ್ಗೆ ತಲುಪಿತು, ಆದರೆ ಡೆಕ್ಕನ್ ಚಾರ್ಜರ್ಸ್ ವಿರುದ್ಧ ಸೋತಿತು. ಎರಡು ಸಾವಿರದ ಹದಿಮೂರರಿಂದ virat kohli ನಾಯಕನಾದ ಮೇಲೆ RCB ಹೊಸ ಉತ್ಸಾಹ ಕಂಡಿತು. ಎರಡು ಸಾವಿರದ ಹದಿನಾರು ಸೀಸನ್ನಲ್ಲಿ virat kohli ಮಾಡಿದ ಒಂಬೈನೂರ ಎಪ್ಪತ್ಮೂರು ರನ್ಗಳು ಇಂದಿಗೂ ದಾಖಲೆ. ಎಬಿ ಡ ವಿಲಿಯರ್ಸ್ ಮತ್ತು ಕ್ರಿಸ್ ಗೇಲ್ ಸ್ಟ್ರೈಕ್ ಪವರ್ನಿಂದ RCB fans IPL ಇತಿಹಾಸದಲ್ಲಿ ಅಜರಾಮರ ಕ್ಷಣಗಳನ್ನು ಕಂಡಿದ್ದಾರೆ. ಆರ್ಸಿಬಿಯ ಫ್ಯಾನ್ ಬೇಸ್ ವಿಶ್ವದಲ್ಲೇ ಅತಿ ಕ್ರೇಜಿ. ಈ ಸಾಲ ಕಪ್ ನಮ್ದೇ ಅನ್ನೋ ಘೋಷಣೆ ಎಲ್ಲರ ಬಾಯಲ್ಲಿದೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ರೆಡ್ ಬಣ್ಣದ ಸಾಗರ, ಸಂಗೀತ, ಡ್ರಮ್ ಬೀಟ್, ಕ್ರಿಕೆಟ್ ಹಬ್ಬ. ಆರ್ಸಿಬಿಯ ಸಾಮಾಜಿಕ ಮಾಧ್ಯಮ ಪ್ರಭಾವ ಕೂಡ ಅತ್ಯಂತ ಬಲವಾದದ್ದು. ಇನ್ಸ್ಟಾಗ್ರಾಮ್, ಯೂಟ್ಯೂಬ್, ಟ್ವಿಟರ್ ಎಲ್ಲ ಕಡೆ ಫ್ಯಾನ್ಸ್ ಪ್ರೀತಿ ಸ್ಫೋಟವಾಗುತ್ತದೆ. RCB ಕಪ್ ಗೆದ್ದಿಲ್ಲ ಅನ್ನೋದು ಸತ್ಯ, ಆದರೆ ಅವರ ಆತ್ಮ, ಆಟದ ಶೈಲಿ ಮತ್ತು ಫ್ಯಾನ್ಸ್ಗಳ ಪ್ರೀತಿನ ನಿಜವಾದ ವಿಜಯ. ಈ ಸಾಲ ಕಪ್ ನಮ್ದೇ. ನೀವು ಕೂಡ RCB ಫ್ಯಾನ್ ಆಗಿದ್ದರೆ ಕಾಮೆಂಟ್ನಲ್ಲಿ RCB ಫಾರೆವರ್ ಅಂದು ಬರೆದು ಹೋಗಿ. ವಿಡಿಯೋ ಇಷ್ಟವಾಯ್ತಾ? ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.